ಹಾಯ್, ನಮಸ್ಕಾರ. ಕವನ ಸಂಚಿಗೆ ಸ್ವಾಗತ. ನಾನು ಪ್ರಸಾದ್. Rani Abbakka ಹದಿನಾರನೇ ಶತಮಾನದ ಉತ್ತರಾರ್ಧದಲ್ಲಿ ಕರಾವಳಿ ಕರ್ನಾಟಕದ ತುಳುನಾಡಿನ ರಾಣಿಯಾಗಿದ್ದಳು. ಪೋರ್ಚುಗೀಸರ ವಿರುದ್ಧ ದಿಟ್ಟ ಹೋರಾಟ ನಡೆಸಿದ್ದ ವೀರಯೋಧೆ ಈಕೆ. ಅಬ್ಬಕ್ಕಳ ಸೋದರ ಮಾವ ತಿರುಮಲರಾಯ ಚೌಟ ಮನೆತನದ ರಾಜನಾಗಿದ್ದ. ಮೂಡಬಿದ್ರೆ ಅವನ ರಾಜಧಾನಿಯಾಗಿತ್ತು. ಉಲ್ಲಾಳದ ಬಂದರು ಪಟ್ಟಣ ಅವನ ಎರಡನೆಯ ರಾಜಧಾನಿಯಾಗಿತ್ತು. ತಿರುಮಲರಾಯ ಎಳವೆಯಲ್ಲೇ ಸೋದರ ಸೊಸೆ ಅಬ್ಬಕ್ಕಳಿಗೆ ರಾಜಕಾರಣದ ಪಾಠ ಕಲಿಸಿದ್ದ. ಯುದ್ಧ ಕಲೆಯಲ್ಲಿ ಮತ್ತು ಸೈನ್ಯ ವ್ಯೂಹಗಳಲ್ಲಿ ರಚನೆಯಲ್ಲಿ ತರಬೇತಿ ಕೂಡ ನೀಡಿದ್ದ. ಕುದುರೆ ಸವಾರಿ ಮತ್ತು ಖಡ್ಗವರಸೆಯಲ್ಲಿ ಅಬ್ಬಕ್ಕಳನ್ನು ಮೀರಿಸುವವರೇ ಇರಲಿಲ್ಲ. ಅಳಿಯಕಟ್ಟಿನ ಪದ್ಧತಿಯಂತೆ ತಿರುಮಲರಾಯ ಅಬ್ಬಕ್ಕಳನ್ನು ಉಳ್ಳಾಲದ ರಾಣಿಯಾಗಿ ಪಟ್ಟಕ್ಕೇರಿಸಿದ್ದ. Abbakka ಪ್ರಾಯಕ್ಕೆ ಬಂದಾಗ ಅವಳನ್ನು ಮಂಗಳೂರಿನ ಬಂಗಾರ ದೊರೆ ಲಕ್ಷ್ಮಪ್ಪ ಅರಸನ ಜೊತೆಗೆ ಮದುವೆ ಮಾಡಿಕೊಟ್ಟಿದ್ದ. ಆದರೆ ಈ ಮದುವೆ ಹೆಚ್ಚು ಕಾಲ ಉಳಿಯಲಿಲ್ಲ. Abbakka ಉಳ್ಳಾಲಕ್ಕೆ ಮರಳಿ ಹೋಗಿದ್ದಳು. ಲಕ್ಷ್ಮಪ್ಪ ಅರಸನಿಗೆ ಇದರಿಂದ ಅವಮಾನವಾಗಿತ್ತು. ಅವನು ಅಬ್ಬಕ್ಕಳ ಮೇಲೆ ಹಗೆ ತೀರಿಸಲು ಸಮಯ ಕಾಯುತ್ತಿದ್ದ. ಈ ಸ ಈ ವೈಮನಸ್ಯದ ಲಾಭ ಗಳಿಸಿದ್ದು ಪೋರ್ಚುಗೀಸರು. ಆ ಕಾಲದಲ್ಲಿ ಪೋರ್ಚುಗೀಸರು ಗೋವಾ ಮತ್ತು ಮುಂಬೈ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದರು. ಅವರಿಗೆ ದಕ್ಷಿಣ ಕನ್ನಡದ ಕರಾವಳಿಯಲ್ಲಿ ಕಾಲೂರಲು ಜಾಗ ಬೇಕಿತ್ತು. ಅವರು ಮೊದಲು ಮಂಗಳೂರಿನ ಬಂದರಿನ ಮೇಲೆ ದಾಳಿ ಮಾಡಿ ಅದನ್ನು ಹಾಳುಗೆಡವಿದ್ದರು. ಅವರಿಗೆ ಉಳ್ಳಾಲದ ಮೇಲೆ ಕಣ್ಣಿತ್ತು. ಲೋಪೋ ವಾಚ್ ಡಿ ಸಂಪಾಯಿಯೋ ಎಂಬ ಪೋರ್ಚುಗೀಸ ದಂಡನಾಯಕ ಮಂಗಳೂರಿನಲ್ಲಿ ವೈಸರಾಯಾಗಿ ನೇಮಕವಾಗಿದ್ದ. ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಉಡುಪಿ ಮತ್ತು ಮಂಗಳೂರು ಅವನ ವಶಕ್ಕೆ ಬಂದಿತ್ತು. ಅವನು ಮಂಗಳೂರಿಗೆ ಎಲ್ ಪಾದೋನ ಡಿ ಸಾಂತಾ ಮಾರಿಯಾ ಅಂದರೆ ಸಾಂತಾ ಮೇರಿಯ ದ್ವೀಪಗಳು ಎಂದು ಹೆಸರು ನೀಡಿದ್ದ. ಉಳ್ಳಾಲ ಆ ಕಾಲದಲ್ಲಿ ಒಂದು ಶ್ರೀಮಂತ ಬಂದರಾಗಿತ್ತು. ಅಲ್ಲಿಂದ ಅರಬ್ ರಾಷ್ಟ್ರಗಳಿಗೆ ಸಾಂಬಾರ ಜನುಸುಗಳು ರಫ್ತಾಗುತ್ತಿದ್ದವು. ಇಲ್ಲಿನ ವ್ಯಾಪಾರ ಲಾಭದಾಯಕವಾಗಿದ್ದ ಕಾರಣ ಪೋರ್ಚುಗೀಸರು, ಡಚ್ಚರು ಮತ್ತು ಬ್ರಿಟಿಷರು ಉಳ್ಳಾಲವನ್ನು ವಶಪಡಿಸಿಕೊಳ್ಳಲು ಸೆಣಸುತ್ತಿದ್ದರು. ಆದರೆ ಚೌಟರ ಬಲಾಢ್ಯ ಸೈನ್ಯವನ್ನು ಸೋಲಿಸುವುದು ಸುಲಭವಾಗಿರಲಿಲ್ಲ. Abbakka ಜೈನ ಮತದವಳಾಗಿದ್ದರೂ ಅಧಿಕಾರದ ಹುದ್ದೆಗಳಲ್ಲಿ ಹಿಂದೂಗಳ ಮತ್ತು ಮುಸಲ್ಮಾನರಿಗೆ ಸಮಾನ ಅವಕಾಶ ಇತ್ತು. ಅವಳ ಸೈನ್ಯದಲ್ಲಿ ಎಲ್ಲ ಜಾತಿ ಪಂಥಗಳ ಜನರು ಇದ್ದರು. ಮೀನುಗಾರ ಸಮುದಾಯದ ಮೊಗವೀರರು ಅವಳ ನೌಕಾ ಸೈನ್ಯವನ್ನು ಬಲಪಡಿಸಿದ್ದರು. ಕಲ್ಲಿಕೋಟೆಯ ದೊರೆ ಜಾಮೂನ್ರ ಜೊತೆ Abbakka ಮೈತ್ರಿ ಬೆಳೆಸಿದ್ದಳು. ತುಳುನಾಡಿನ ದಕ್ಷಿಣದಲ್ಲಿ ಆಳುತ್ತಿದ್ದ ಮುಸಲ್ಮಾನ ದೊರೆಗಳ ಜೊತೆಗೂ ಸಂಧಾನ ಮಾಡಿಕೊಂಡಿದ್ದಳು. ಅವರೆಲ್ಲ ಕರಾವಳಿಯಿಂದ ಪೋರ್ಚುಗೀಸರ ಸೈನ್ಯವನ್ನು ದೂರ ಇರಿಸಲು ಒಬ್ಬರಿಗೊಬ್ಬರು ನೆರವಾಗ್ತಿದ್ರು. ಪೋರ್ಚುಗೀಸರು ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಮಂಗಳೂರನ್ನು ಹಾಳುಗೆಡವಿದಾಗ Rani Abbakka ತನ್ನ ರಾಜ್ಯದ ಸೀಮೆಗಳನ್ನು ಬಲಪಡಿಸಿದ್ದಳು. Rani Abbakka ತಮಗೆ ಕಪ್ಪ ಒಪ್ಪಿಸಬೇಕೆಂದು ಲೋಪೋ ವಾಚಡಿ ಸಂಪಾಯಿಯು ಸಂದೇಶ ಕಳಿಸಿದ. ಉಳ್ಳಾಲ ಸ್ವತಂತ್ರ ರಾಜ್ಯ, ಯಾರಿಗೂ ತಲೆಬಾಗಿಸುವುದಿಲ್ಲ ಎಂದು Rani ಉತ್ತರ ಕೂಡ ಕಳಿಸಿದ್ದಳು. ಪೋರ್ಚುಗೀಸರ ನೌಕಾಸೈನ್ಯ ಉಳ್ಳಾಲದ ಮೇಲೆ ದಂಡೆತ್ತಿ ಬಂತು. ಆದರೆ ಅಬ್ಬಕ್ಕಳ ಸೈನ್ಯ ಅವರ ನೌಕೆಗಳಿಗೆ ಕೊಳ್ಳಿಟ್ಟು ಒದ್ದೋಡಿಸಿತ್ತು.
ಇದರ ಬಳಿಕ ಕರಾವಳಿ ಕರ್ನಾಟಕದಲ್ಲಿ ಶಾಂತಿ ನೆಲೆಸಿತ್ತು. ಪೋರ್ಚುಗೀಸರು ಗೋವಾದಲ್ಲಿ ತಮ್ಮ ನೆಲೆಯನ್ನು ಭದ್ರಪಡಿಸಿಕೊಳ್ಳುವುದರಲ್ಲಿದ್ದರು. ಅವರು ಉಳ್ಳಾಲದ ಮೇಲೆ ಇನ್ನೊಮ್ಮೆ ದಾಳಿಗೆ ಬಂದಿದ್ದು ಮೂರು ದಶಕಗಳ ಬಳಿಕ. ಸಾವಿರದ ಐನೂರ ಐವತ್ತೈದರಲ್ಲಿ ಅಡ್ಮಿರಲ್ ಡೊಮೋ ಅಲ್ವರೋ ಡಾ ಸಿಲ್ವೇರೇನಿಯ ನೇತೃತ್ವದಲ್ಲಿ ಉಳ್ಳಾಲದ ಮೇಲೆ ಪೋರ್ಚುಗೀಸ್ ಸೈನ್ಯ ಆಕ್ರಮಣಕ್ಕೆ ಕೂಡ ಬಂತು. ಆದರೆ ಈ ಬಾರಿಯೂ Rani Abbakka ಅವರನ್ನು ಸದೆಬಡಿದು ಮಂಗಳೂರಿಗೆ ಓಡಿಸಿಬಿಟ್ಟಿದ್ದಳು. ಮಂಗಳೂರು ಕೂಡ ಪೋರ್ಚುಗೀಸರ ಹಿಡಿತದಿಂದ ತಪ್ಪಿಸಿಕೊಳ್ಳುವುದರಲ್ಲಿತ್ತು. ಸಾವಿರದ ಐನೂರ ಐವತ್ತೇಳರಲ್ಲಿ ಐವತ್ತ ಏಳರಲ್ಲಿ ಪೋರ್ಚುಗೀಸರು ಮಂಗಳೂರಿನ ಮೇಲೆ ಭಾರಿ ದಾಳಿ ನಡೆಸಿ ಪಟ್ಟಣವನ್ನು ಸೂರೆ ಹೊಡೆದರು. ಸಾವಿರದ ಐನೂರ ಐವತ್ತೆಂಟರಲ್ಲಿ ಅವರ ದೌರ್ಜನ್ಯ ವಿಪರೀತಕ್ಕೇರಿತು. ಪೋರ್ಚುಗೀಸ್ ಸೈನಿಕರು ಮಂಗಳೂರಿನ ದೇವಾಲಯಗಳನ್ನು ಸುಟ್ಟು ಹಾಕಿ ಮಕ್ಕಳು, ವೃದ್ಧರು, ಸ್ತ್ರೀಯರೆನ್ನದೇ ಎಲ್ಲ ಪ್ರಜೆಗಳ ಕೊಗ್ಗಲೆ ಕೂಡ ನಡೆಸಿದರು. ಕೊನೆಗೆ ಪಟ್ಟಣಕ್ಕೆ ಬೆಂಕಿ ಹಚ್ಚಿ ನೆಲಸಮ ಕೂಡ ಮಾಡಿದ್ದರು. ಉಳ್ಳಾಲದ ಸೈನ್ಯವನ್ನು ಯುದ್ಧಕ್ಕೆ ಕೆಣಕುವುದು ಈ ಅಮಾನುಷ ಹತ್ಯಾಕಾಂಡದ ಒಂದು ಉದ್ದೇಶವಾಗಿತ್ತು. Abbakka ಇದಕ್ಕೆ ಪ್ರತಿಕ್ರಿಯೆ ತೋರಿಸಲಿಲ್ಲ. ಅವಳು ಸದ್ದಿಲ್ಲದೆ ತನ್ನ ಬಲ ಹೆಚ್ಚಿಸುತ್ತಿದ್ದಳು. ಯುದ್ಧ ತಂತ್ರಗಳಲ್ಲಿ ಅವಳನ್ನು ಮೀರಿಸುವವರಿಲ್ಲ ಎಂದು ಎಲ್ಲರೂ ಹೇಳುತ್ತಾನೆ ಇದ್ದರು. ಕರಾವಳಿಯ ಎಲ್ಲ ಚಿಕ್ಕ ದೊಡ್ಡ ಪಾಳೆಗಾರರಿಗೆ ಅವಳೊಂದು ಮಾದರಿಯಾಗಿದ್ದಳು. Rani Abbakka ತನ್ನ ರಾಜ್ಯದಲ್ಲಿ ಜನಪ್ರಿಯಳೂ ಆಗಿದ್ದಳು. ಉಳ್ಳಾಲದ ಬಂದರಿನ ಸಮೃದ್ಧ ವ್ಯಾಪಾರದ ಕಾರಣ ಅವಳ ರಾಜ್ಯದಲ್ಲಿ ಶ್ರೀಮಂತಿಕೆ ಕೂಡ ಇತ್ತು. Abbakka ವ್ಯವಹಾರ ಚತುರೆ ಮಾತ್ರವೇ ಅಲ್ಲ, ನ್ಯಾಯಪರ ರಾಣಿಯೂ ಆಗಿದ್ದಳು. ಜನರು ಅವಳನ್ನು Abbakka ಮಹಾದೇವಿ ಎಂದು ಕರೆಯುತ್ತಾ ಇದ್ದರು. ಅವಳ ಶೌರ್ಯ ಸಾಹಸಗಳ ಕಾರಣ ಅವಳಿಗೆ ಅಭಯರಾಣಿ ಎಂಬ ಬಿರುದು ಕೂಡ ಇತ್ತು. ಸಾವಿರದ ಐನೂರ ಅರವತ್ತೇಳರಲ್ಲಿ ಪೋರ್ಚುಗೀಸರು ಮತ್ತೊಮ್ಮೆ ಬಲಪಡಿಸಿಕೊಂಡು ಉಳ್ಳಾಲದ ಮೇಲೆ ದಾಳಿ ಕೂಡ ಮಾಡ್ತಾರೆ. ಈ ಯುದ್ಧದಲ್ಲಿ ಉಳ್ಳಾಲ ಕಷ್ಟನಷ್ಟಗಳನ್ನು ಅನುಭವಿಸಿತು. ಆದರೆ Abbakka ರಾಣಿಯ ಅಸೀಮ ಸಾಹಸದಿಂದಾಗಿ ಕೊನೆಗೂ ಪೋರ್ಚುಗೀಸರ ಸೈನ್ಯ ರಣರಂಗದಿಂದ ಪರಾರಿಯಾಗಿತ್ತು. ಪೋರ್ಚುಗೀಸರು ಹಠ ಬಿಡಲಿಲ್ಲ. ಮರುವರ್ಷ ಗೋವಾದ ವೈಸರಾಯ್ ಆಂಟೋನಿಯೋ ನೋರೋನ್ನ ಕೋಟೋ ಎಂಬ ದಂಡನಾಯಕನ ನೇತೃತ್ವದಲ್ಲಿ ಭಾರಿ ಸೈನ್ಯವನ್ನು ಉಳ್ಳಾಲದ ದಂಡಯಾತ್ರೆಗೆ ಕಳಿಸಿದ. ಈ ಸೈನ್ಯ ಒಂದು ನಿರ್ಣಾಯಕ ಯುದ್ಧದಲ್ಲಿ ಉಳ್ಳಾಲ ಪಟ್ಟಣವನ್ನು ವಶಪಡಿಸಿಕೊಂಡಿತು. ಪೋರ್ಚುಗೀಸ್ ಸೈನಿಕರು ಬಂದರಿನ ರಕ್ಷಕ ಸೈನ್ಯವನ್ನು ಸದೆಬಡಿದು ಉಳ್ಳಾಲದ ಅರಮನೆಗೆ ನುಗ್ಗಿದಾಗ Abbakka ತಪ್ಪಿಸಿಕೊಂಡು ಒಂದು ಮಸೀದಿಯಲ್ಲಿ ಆಶ್ರಯ ಪಡೆದಿದ್ದಳು. ಆ ರಾತ್ರಿ Abbakka ಇನ್ನೂರು ಸ್ವಾಮಿನಿಷ್ಠ ಯೋಧರ ಜೊತೆಗೆ ಪೋರ್ಚುಗೀಸರ ಮೇಲೆ ಅನಿರೀಕ್ಷಿತ ದಾಳಿ ನಡೆಸಿದ್ಲು. ಈ ದಾಳಿಯಲ್ಲಿ ಜನರಲ್ ಪಿಕೋಟೋ ಹತನಾದ. ಎಪ್ಪತ್ತಕ್ಕೂ ಹೆಚ್ಚು ಪೋರ್ಚುಗೀಸ್ ಯೋಧರು ಸೆರೆಯಾದರು. ನಾಯಕನಿಲ್ಲದ ಪೋರ್ಚುಗೀಸ ಸೈನ್ಯ ದಿಕ್ಕೆಟ್ಟು ಓಡಿತು. Abbakka ರಾಣಿಯ ಸೈನ್ಯ ಸ್ಥಳೀಯ ದಂಡನಾಯಕರು ಪೋರ್ಚುಗೀಸರನ್ನ ಮಂಗಳೂರಿನ ತನಕ ಬೆಂಬೆತ್ತಿಕೊಂಡು ಹೋದರು. ಮಂಗಳೂರಿನ ಯುದ್ಧದಲ್ಲಿ ಅಡ್ಮಿರಲ್ ಮಸ್ಕರೆನ್ನ ಸತ್ತು ಹೋದ. ಪೋರ್ಚುಗೀಸರು ಮಂಗಳೂರು ಬಂದರನ್ನು ಬಿಟ್ಟು ಓಡಬೇಕಾಯಿತು. ಇದು ಪೋರ್ಚುಗೀಸರಿಗೆ ಪ್ರತಿಷ್ಠೆಯ ವಿಷಯವಾಗಿತ್ತು. ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಅವರ ಬಲಾಢ್ಯ ಸೈನ್ಯ ಮಂಗಳೂರನ್ನು ಮತ್ತೆ ಗೆದ್ದುಕೊಂಡದ್ದು ಮಾತ್ರವಲ್ಲದೆ ಉಡುಪಿ, ಬೆನ್ನೂರು ಅಂದರೆ ಕುಂದಾಪುರಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. Rani Abbakka ಇನ್ನೂ ಅವರ ಪಾಲಿಗೆ ನುಂಗಲಾಗದ ತುತ್ತಾಗಿದ್ದಳು. ಅವಳನ್ನು ಉಳ್ಳಾಲದಿಂದ ಕಿತ್ತೊಗೆಯಲು ಅವರು ನಾನಾ ವ್ಯೂಹ ರಚಿಸುತ್ತಿದ್ದರು. ಇದೇ ವೇಳೆಗೆ ಅಬ್ಬಕ್ಕಳ ಮಾಜಿ ಪತಿ ಲಕ್ಷ್ಮಪ್ಪ ಅರಸ ಅವರ ಜೊತೆಗೆ ಸೇರಿಕೊಂಡ. ಪೋರ್ಚುಗೀಸರು ಅವನನ್ನು ತಮ್ಮ ಆಟದ ದಾಳವಾಗಿ ಬಳಸಿಕೊಂಡರು. ಪೋರ್ಚುಗೀಸರು ಲಕ್ಷ್ಮಪ್ಪ ಅರಸನ ಸಹಾಯದಿಂದ ಉಳ್ಳಾಲಕ್ಕೆ ಮತ್ತೊಮ್ಮೆ ದಂಡೆತ್ತಿ ಹೋದರು. ಆದರೆ ಈ ಬಾರಿಯೂ ಅವರ ಪಾಲಿಗೆ ಸೋಲೆ ಮೀಸಲಾಗಿತ್ತು. ಪೋರ್ಚುಗೀಸರ ನಿರಂತರ ದಾಳಿಯ ವಿರುದ್ಧ ನಿಲ್ಲಲು ಬೇರೆ ದೊರೆಗಳ ಸಹಾಯ ಬೇಕು ಎಂದು ರಾಣಿ ಅಬ್ಬಕ್ಕಳಿಗೆ ಅರಿವಾಗಿತ್ತು. ಆ ಕಾಲದಲ್ಲಿ ವಿಜಯನಗರದ ಸಾಮ್ರಾಜ್ಯದ ಅವಸಾನವಾಗಿತ್ತು. ವಿಜಯಪುರ ಮತ್ತು ಬಹಮನಿ ಸುಲ್ತಾನರು ಮೇಲುಗೈ ಸಾಧಿಸಿದರು. ಸಾವಿರದ ಐನೂರ ಎಪ್ಪತ್ತರಲ್ಲಿ Rani Abbakka ಬಿಜಾಪುರದ ಸುಲ್ತಾನರ ಜೊತೆಗೆ ಮೈತ್ರಿ ಮಾಡಿಕೊಂಡಳು. ಕಲ್ಲಿಕೋಟೆಯ ಜಾಮೋರಿನ್ನ ಜೊತೆಗೆ ಸಂಬಂಧ ಬಲಪಡಿಸಿಕೊಂಡಳು. ಜಾಮೋರಿನ್ ತನ್ನ ಸೈನ್ಯದ ಪೋಕಾರ್ ಮರ್ಕಾರ್ ಎಂಬ ದಂಡನಾಯಕನನ್ನು ಉಲ್ಲಾಳದ ಸಹಾಯಕನನ್ನಾಗಿ ಕಳಿಸಿದ. ಅವನು ಉಳ್ಳಾಲದ ಸೈನ್ಯದ ಜೊತೆಗೆ ಸೇರಿ ಮಂಗಳೂರಿನ ಕೋಟೆಯಿಂದ ಪೋರ್ಚುಗೀಸರನ್ನು ಒದ್ದೋಡಿಸಿದ. ಆದರೆ ಮಂಗಳೂರಿನಿಂದ ಮರಳುವಾಗ ಆ ಸೈನ್ಯದ ಮೇಲೆ ಪೋರ್ಚುಗೀಸರ ಅನಿರೀಕ್ಷಿತ ದಾಳಿ ನಡೆಯುತ್ತೆ. ಉಳ್ಳಾಲದ ಸೈನ್ಯ ಅರ್ಧದಷ್ಟು ನಾಶವಾಗುತ್ತೆ. ಮರ್ಕಾರ್ ಯುದ್ಧದಲ್ಲಿ ಬಲಿಯಾಗ್ತಾನೆ. ಗೋವಾದಿಂದ ಬಂದ ಇನ್ನೊಂದು ನೌಕಾಪಡೆ ಪೋರ್ಚುಗೀಸರ ಬಲ ಹೆಚ್ಚಿಸುತ್ತೆ. ಅವರು ಉಳ್ಳಾಲದ ಮೇಲೆ ದಾಳಿ ಕೂಡ ನಡೆಸ್ತಾರೆ. ಈ ಬಾರಿ ಉಳ್ಳಾಲದ ಬಲ ಕುಗ್ಗುತ್ತೆ. ಲಕ್ಷ್ಮಪ್ಪ ಅರಸನ ಕುತಂತ್ರದ ಫಲವಾಗಿ ಪೋರ್ಚುಗೀಸ್ ಸೈನ್ಯ ಯುದ್ಧ ಗೆದ್ದು ಅರಮನೆಗೆ ನುಗ್ಗುತ್ತೆ. ಇದು ಅಂತಿಮ ಹೋರಾಟ ಎಂದು ರಾಣಿಗೂ ತಿಳಿದು ಬರುತ್ತೆ. ಅಸಂಖ್ಯ ಸೈನಿಕರ ವಿರುದ್ಧ ಆಕೆ ವೀರಾವೇಶದಿಂದ ಹೋರಾಡಿ ನೆಲ ಕೂಡ ಕಚ್ತಾಳೆ. ಗಾಯಾಳು ರಾಣಿಯನ್ನ ಪೋರ್ಚುಗೀಸರು ಸೆರೆಗೆ ತಳ್ಳುತ್ತಾರೆ. ಅವಳು ಪೋರ್ಚುಗೀಸರ ಸಾಮಂತ ರಾಣಿಯಾಗಿ ಬದುಕಬಹುದಿತ್ತು. ಆದರೆ ಸ್ವಾತಂತ್ರ್ಯ ವೀರೆಗೆ ದಾಸ್ಯದ ಬದುಕು ಬೇಕಿರಲಿಲ್ಲ. ಅವಳು ಸೆರೆಯಲ್ಲೂ ಪೋರ್ಚುಗೀಸರಿಗೆ ತಲೆಬಾಗಿಸಲಿಲ್ಲ. ಅವರ ವಿರುದ್ಧ ಹೋರಾಡುತ್ತಲೇ ಅಸುನೀಗಿದಳು. ಕುಂದಾಪುರದಿಂದ ಆರಂಭಿಸಿ ಉಡುಪಿ, ಮಂಗಳೂರು, ಉಳ್ಳಾಲ, ಮಂಜೇಶ್ವರ, ಕಾಸರಗೋಡು ತನಕ ಕರಾವಳಿಯ ಎಲ್ಲ ಪ್ರದೇಶಗಳು ಮುಂದಿನ ಏಳು ದಶಕಗಳ ಕಾಲ ಪೋರ್ಚುಗೀಸರ ವಶದಲ್ಲಿರುತ್ತೆ. ಸಾವಿರದ ಆರುನೂರ ನಲವತ್ತರಲ್ಲಿ ಕೆಳದಿಯ ನಾಯಕರು ಕರ್ನಾಟಕದ ಕರಾವಳಿಯಲ್ಲಿ ನೆಲೆಯೂರಿದ್ದ ಪೋರ್ಚುಗೀಸರನ್ನು ಬಗ್ಗುಬಡಿದರು. ಶಿವಪ್ಪ ನಾಯಕನ ಸೈನ್ಯ ಮಂಗಳೂರು ಪ್ರದೇಶದ ಎಲ್ಲ ಪೋರ್ಚುಗೀಸ್ ಕೋಟೆಗಳನ್ನು ಮತ್ತು ಬಂದರುಗಳನ್ನು ವಶಪಡಿಸಿಕೊಂಡು ಪೋರ್ಚುಗೀಸರನ್ನು ಕರ್ನಾಟಕದ ಕರಾವಳಿಯಿಂದ ಒದ್ದಡೋಡಿಸುತ್ತೆ. ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಬಲಾಢ್ಯ ಪೋರ್ಚುಗೀಸ್ ಸೈನ್ಯವನ್ನು ಧಿಕ್ಕರಿಸಿ ರಾಜ್ಯವಾಳಿದ್ದಳು Rani Abbakka. ಮುಂದಿನ ಪೀಳಿಗೆಯ ಬೆಳವಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಕೆಳದಿಯ ಚೆನ್ನಮ್ಮ, ಒನಕೆ ಓಬವ್ವ ಮುಂತಾದ ವೀರ ವನಿತೆಯರಿಗೆ ಪ್ರೇರಣೆಯಾಗಿದ್ದಳು Rani Abbakka. ಇದು ಇಂದಿನ ಮಾಹಿತಿ ಸ್ನೇಹಿತರೆ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.